ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಬೆಂಗಳೂರು ವಿಶ್ವವಿದ್ಯಾಲಯದ ಅರವತ್ತನೇ ಘಟಿಕೋತ್ಸವ ಕಾರ್ಯಕ್ರಮದಲ್ಲಿ ಏಳು ಚಿನ್ನದ ಪದಕ ಪಡೆದುಕೊಂಡ ಚಿಂತಾಮಣಿಯ ರೂಫಿಯಾ. ಬೆಂಗಳೂರು ವಿಶ್ವವಿದ್ಯಾಲಯದ ಅರವತ್ತನೇ ವಾರ್ಷಿಕ ಘಟಿಕೋತ್ಸವ ಕಾರ್ಯಕ್ರಮ ಬೆಂಗಳೂರಿನಲ್ಲಿ ನಡೆದು, ಚಿಂತಾಮಣಿ ನಗರದ ಶಾಂತಿನಗರ ಬಡಾವಣೆಯ ನಿವಾಸಿ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಸಂಚಾರ ನಿಯಂತ್ರಕರಾದ ಮೆಹಬೂಬ್ ಸಾಬ್ ಮತ್ತು ನೌಶೀದ್ ನುದ್ರತ್ ರವರ ಮಗಳಾದ ರೂಫಿಯಾ ಕೆ ಎಂ ರವರು ಎಂ ಎಸ್ ಸಿ ಭೌತಶಾಸ್ತ್ರ ವಿಭಾಗದಲ್ಲಿ ಏಳು ಚಿನ್ನದ ಪದಕಗಳನ್ನು ಪಡೆದುಕೊಂಡು ಅವಿಭಜಿತ ಜಿಲ್ಲೆಯ, ಅದರಲ್ಲೂ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಮತ್ತು ಚಿಂತಾಮಣಿ ತಾಲೂಕಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. ಏಳು ಚಿನ್ನದ ಪದಕಗಳನ್ನು ಪಡೆದುಕೊಂಡ ರೂಫಿಯಾ ಕೆ ಎಂ ರವರು ಇಲ್ಲಿನ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಶೇಖ್ ಸಾದಿಕ್ ರವರ ತಂಗಿಯಾಗಿದ್ದು, ತಮ್ಮ ಕ್ಷೇತ್ರದ ಶಾಸಕರು ಹಾಗೂ ರಾಜ್ಯದ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಂದ ಸದರಿ ಚಿನ್ನದ ಪದಕಗಳನ್ನು ಪಡೆದುಕೊಂಡಿರುವ ಬಗ್ಗೆ ಕುಟುಂಬದವರು ಅತೀವ ಸಂತಸ ವ್ಯಕ್ತಪಡಿಸಿದ್ದಾರೆ. ಇನ್ನು ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಪ್ರತಿಕ್ರಿಯಿಸಿ ಮಾತನಾಡಿ, ಬೆಂಗಳೂರು ವಿಶ್ವವಿದ್ಯಾಲಯದ ಅರವತ್ತನೇ ವಾರ್ಷಿಕ ಘಟಿಕೋತ್ಸವದಲ್ಲಿ ಘನವೆತ್ತ ರಾಜ್ಯಪಾಲರು ಥಾವರ್ಚಂದ್ ಗೆಹ್ಲೋಟ್ ರವರೊಂದಿಗೆ ಹಿರಿಯ ನಾಯಕರಾದ ಡಿ ಮಾದೇಗೌಡ, ವಿಧಾನಸಭೆಯ ಸ್ಪೀಕರ್ ಯು ಟಿ ಖಾದರ್ ಹಾಗೂ ಉದ್ಯಮಿಗಳಾದ ಟಿ ವಿ ಪ್ರಸನ್ನ ಅವರಿಗೆ ಗೌರವ ಡಾಕ್ಟರೇಟ್ ನೀಡಿದ ನಂತರ ಹಲವಾರು ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕಗಳನ್ನು ವಿತರಣೆ ಮಾಡಿದ್ದು, ಅದರಲ್ಲೂ ನನ್ನ ಕ್ಷೇತ್ರದ ವಿದ್ಯಾರ್ಥಿನಿ ರೂಫಿಯಾ ಕೆಎಂರವರು ಎಂ ಎಸ್ ಸಿ ಭೌತಶಾಸ್ತ್ರ ವಿಭಾಗದಲ್ಲಿ ಏಳು ಚಿನ್ನದ ಪದಕಗಳನ್ನು ವಿತರಣೆ ಮಾಡಿರುವುದು ಸಂತಸದವಾಗಿದೆ ಎಂದ ಸಚಿವರು, ಅವಕಾಶಗಳು ಬೆನ್ನಟ್ಟಿ ಹೋದಾಗ ಮಾತ್ರವೇ ಸಾಧನೆಗಳು ಸಾಧ್ಯ ಎಂದು ಅವರು ವಿವರಿಸಿದರು.
ಬಹಳಷ್ಟು ವಿಸ್ತೃತವಾಗಿ ಮುಖ್ಯ ಅತಿಥಿಗಳು ಜೀವನದ ಪಯಣದ ಬಗ್ಗೆ, ಸವಾಲುಗಳ ಬಗ್ಗೆ ಇವತ್ತು ಬಹಳ ವಿಸ್ತಾರವಾಗಿ ನಮ್ಮ ಮುಂದೆ ಇಟ್ಟಿದ್ದಾರೆ. ನಮ್ಮ ಮುಂದೆ ಬಹಳಷ್ಟು ಅವಕಾಶಗಳಿದ್ದಾವೆ ಇವತ್ತು. ಆದರೆ ಅವಕಾಶಗಳು ನಮ್ಮ ಮನೆ ಬಾಗಿಲಿಗೆ ಬರೋದಿಲ್ಲ. ಅವಕಾಶಗಳ ಬೆನ್ನಟ್ಟಿ ನಾವು ಹೋದಾಗ ಮಾತ್ರ ನಾವು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಇದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗತ್ತೆ.
ಇದುವರೆಗೂ ತಮ್ಮ ಪೋಷಕರ ಸಹಾಯದೊಂದಿಗೆ ಈ ಒಂದು ಘಟ್ಟವನ್ನು ತಾವು ತಲುಪಿದ್ದೀರಿ. ಈಗ ಮುಂದಿನ ಪಯಣ ತಮ್ಮ ಬದುಕು ರೂಪುಗೊಳ್ಳತಕ್ಕಂಥ ಒಂದು ಪಯಣ, ತಮ್ಮ ಜೀವನದ ಅತ್ಯಮೂಲ್ಯವಾಗಿರ್ತಕ್ಕಂಥ ಒಂದು ಘಟ್ಟ. ಇಲ್ಲಿ ತಾವು ಏಕಾಂಗಿಯಾಗಿ ತಮ್ಮ ಭವಿಷ್ಯತ್ತನ್ನ ರೂಪಿಸ ರೂಪುಗೊಳ್ಳಲಿಕ್ಕೆ ತಾವು ಇಡ್ತಕ್ಕಂಥ ಹೆಜ್ಜೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ತಾವು ಇವತ್ತು ಆಯ್ಕೆ ಮಾಡಿರ್ತಕ್ಕಂಥ ವಿಷಯ ಒಂದಿರ್ಬೋದು, ಆದ್ರೆ ನಿಮ್ಮ ಮನದಾಳದಲ್ಲಿ ನಿಮ್ಮಲ್ಲಿರ್ತಕ್ಕಂಥ ಪ್ರತಿಭೆ ತಮ್ಮನ್ನ ಬೇರೆಡೆಗೆ ಎಳಿತಾ ಇರ್ತಕ್ಕಂಥ ಅವಕಾಶಗಳು ಬಹಳ ಹೆಚ್ಚಿರ್ತದೆ. ಅದನ್ನ ತಾವು ಬಹಳ ಬುದ್ಧಿವಂತಿಕೆಯಿಂದ ಆಯ್ಕೆ ಮಾಡಿಕೊಂಡು, ಸೋಲು ಸಹಜವಾಗಿ ನಮ್ಮನ್ನ ಕಾಡ್ತಾ ಇರ್ತದೆ, ಆದ್ರೆ ಸೋಲಿಂದ ಧೃತಿ ಕೆಡದೆ ನಾವು ಯಶಸ್ಸನ್ನ ಗಳಿಸ್ತಕ್ಕಂಥ ಒಂದು ಪ್ರಯತ್ನಕ್ಕೆ ನಾವು ದಾಪುಗಾಲಾಗ್ತಕ್ಕಂಥದ್ದು ಬಹಳ ಮುಖ್ಯ. ಇದು ಇವತ್ತು ಯಾರು ಯುವ ಪದವೀಧರರು ತಾವು ಇದನ್ನು ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ವಿಶೇಷವಾಗಿ ಇವತ್ತು ಚಿನ್ನದ ಪದಕ ಮತ್ತು ಪದವಿಗಳನ್ನ ಸಾಧನೆಯನ್ನು ಮಾಡಿರ್ತಕ್ಕಂಥವ್ರು ನೋಡಿದಾಗ ಮಹಿಳೆಯರ ಸಂಖ್ಯೆ ಬಹಳ ಹೆಚ್ಚಿನ ರೀತಿಯಲ್ಲಿ ಇವತ್ತು ಬೆಳೀತಾ ಹೋಗ್ತಾ ಇದೆ. ನಾನು ಮತ್ತು ಗೌರವಾನ್ವಿತ ರಾಜ್ಯಪಾಲರು ಹಲವಾರು ಬಾರಿ ಚರ್ಚೆ ಮಾಡ್ತೇವೆ, ಎಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಮಹಿಳೆಯರು ಉನ್ನತ ವ್ಯಾಸಂಗದಲ್ಲಿ ತೊಡಗಿದ್ದು ಮತ್ತು ಸಾಧನೆಯನ್ನು ಸಹ ಮಾಡ್ತಾ ಇದ್ದಾರೆ. ಅವರಿಗೆ ಮುಂದೆ ಅವರ ಕನಸುಗಳನ್ನ ಹುಡುಕಿ ಹೋಗ್ಲಿಕ್ಕೆ ಅವರ ಪೋಷಕರಿರ್ಬೋದು ಅಥವಾ ಮದುವೆ ಆದ ನಂತರ ಅವರ ಅರ್ಧಾಂಗಿ, ಅವರ ಪತಿ ಅದಕ್ಕೆ ಪ್ರೋತ್ಸಾಹ ನೀಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಅಂತಕ್ಕಂಥದ್ದು ಇವತ್ತು ನಾವೆಲ್ಲ ಆಲೋಚನೆ ಮಾಡ್ಬೇಕಾಗಿರ್ತಕ್ಕಂಥ ವಿಚಾರ. ಬಹಳಷ್ಟು ಜನರ ಮಕ್ಕಳ ಕನಸುಗಳು ಮದುವೆ ಆದ ತಕ್ಷಣ ಬದುಕು ಆಗ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಇದು ಆಗ್ಬಾರ್ದು. ಇವತ್ತು ಬಹಳಷ್ಟು ಶ್ರೇಷ್ಠ ಸಾಧಕರು, ಮಹಿಳಾ ಸಾಧಕರು ಇವತ್ತು ನಮ್ಮ ದೇಶದಲ್ಲೆಲ್ಲ, ಪ್ರಪಂಚದಲ್ಲಿ ಇವತ್ತು ನೋಡ್ತಾ ಇದ್ದೇವೆ. ದೊಡ್ಡ ದೊಡ್ಡ ಸಂಸ್ಥೆಗಳ ಜವಾಬ್ದಾರಿಯನ್ನ ಹೆಗಲ ಮೇಲೆ ಹೊತ್ಕೊಂಡು ಇವತ್ತು ಅದನ್ನ ಮತ್ತಷ್ಟು ಬೆಳೆಸ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಕೆಲಸ ಆಗ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಬಯಕೆ. ಈ ದಿಕ್ಕಿನಲ್ಲಿ ಕರ್ನಾಟಕ ಸರ್ಕಾರ ಇವತ್ತು Azim Premji Foundation, the state of Karnataka along with Azim Premji Foundation, we have taken up a scholarship program of paying thirty thousand rupees every year for any graduation course. The only condition is that the student should have studied S S L C in a government school, first P U C and second P U C in a government college. This is the basic condition, and whoever fulfills this condition will get thirty thousand rupees scholarship every year Whether it is a three-year course or after P U C, if somebody joins for a I T I, even they are also eligible for this. Medical, dental, pharmacy, agriculture, law, any graduation for that matter. But another rider here is you have to pass every year. ದಯವಿಟ್ಟು ಇಲ್ಲಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ, ತಾವೆಲ್ಲ ಇವತ್ತು ಮುಗಿಸಿ ಮುಂದೆ ಹೋಗ್ತಾ ಇದ್ದೀರಾ. ಯಾರು ಈಗ ಪದವಿ ಈ ವರ್ಷದಲ್ಲಿ ಸೇರ್ತಾ ಇದ್ದಾರೆ ಅವರಿಗೆ ಈ ಅವಕಾಶ ದೀಪಿಕಾ ಅಂತಕ್ಕಂಥ ಕಾರ್ಯಕ್ರಮದ ಮುಖಾಂತರ ಇತ್ತೀಚೆಗೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಅಜೀಂ ಪ್ರೇಮ್ಜಿ ಅವರ ಸಮ್ಮುಖದಲ್ಲಿ ಅದನ್ನ ಪ್ರಾರಂಭ ಮಾಡಲಾಗಿದೆ. ಮತ್ತೊಂದು ಕಾರ್ಯಕ್ರಮ, ಮೂರು ವರ್ಷಗಳಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದೇವೆ. ಫಾರಿನ್ ಕಾಮನ್ವೆಲ್ತ್ ಡೆವಲಪ್ಮೆಂಟ್ ಆಫೀಸ್, ಇದು ಬ್ರಿಟಿಷ್ ಹೈ ಕಮಿಷನ್ನ ಜೊತೆಯಲ್ಲಿ ಕರ್ನಾಟಕ ಚೀವನಿಂಗ್ ಮಾಸ್ಟರ್ಸ್ ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಅಂತಕ್ಕಂಥದ್ದನ್ನ ಈ ವರ್ಷ ಪ್ರಾರಂಭ ಮಾಡಿದ್ದೇವೆ. ಪ್ರತಿ ವರ್ಷ ಐದು ವಿದ್ಯಾರ್ಥಿನಿಯರಿಗೆ ಪದವಿ ಪೂರೈಸಿ ಸ್ನಾತಕೋತ್ತರ ಪದವಿಯನ್ನ ಬ್ರಿಟನ್ ದೇಶದಲ್ಲಿ ಮುಂದುವರಿಸತಕ್ಕಂಥದಕ್ಕೆ ಯಾವುದೇ ವಿಶ್ವವಿದ್ಯಾಲಯದಲ್ಲಿ ಅವರು ಸೀಟ್ ಪಡೆದ್ರೆ ಅವರ ಸಂಪೂರ್ಣ ವೆಚ್ಚ, ಒಂದು ವರ್ಷದ ಆ ಪದವಿ, ಆ ಒಂದು ಸ್ನಾತಕೋತ್ತರ ಪದವಿಯ ಅವಧಿಯ ವೆಚ್ಚವನ್ನ ಸುಮಾರು ಇಪ್ಪತ್ತು ಲಕ್ಷ ಕರ್ನಾಟಕ ಸರ್ಕಾರ ಒಬ್ಬ ವಿದ್ಯಾರ್ಥಿಗೆ ಭರಿಸುತ್ತೆ. ಇಪ್ಪತ್ತು ಲಕ್ಷ ಫಾರಿನ್ ಕಾಮನ್ವೆಲ್ತ್ ಡೆವಲಪ್ಮೆಂಟ್ ಆಫೀಸ್ ಅವರು ಭರಿಸ್ತಾರೆ ಅಂತಕ್ಕಂಥದ್ದು ನಾನು ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ಐದು ಜನ ಈಗಾಗಲೇ ಅಲ್ಲಿ ಹೋಗಿ ಈಗ ತಮ್ಮ ವಿದ್ಯಾಭ್ಯಾಸವನ್ನ ಮುಂದುವರಿಸ್ತಕ್ಕಂಥದ್ದು ಆಗ್ತಾ ಇದೆ. ಆದ್ರೆ ನಾವು ಮೂಲವಾಗಿ ಈ ಒಂದು ಯೋಜನೆಯನ್ನ ರೂಪಿಸಿದ್ದು ಸರ್ಕಾರಿ ಕಾಲೇಜು ಅಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿನಿಯರಿಗೆ ಈ ಪ- ಈ ಒಂದು ಅವಕಾಶ ಲಭಿಸಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ. ದಯವಿಟ್ಟು ತಾವು ಅದಕ್ಕೆ ಹೆಚ್ಚಿನ ಮಾಹಿತಿಯನ್ನ ವಿಶ್ವವಿದ್ಯಾಲಯಗಳಲ್ಲಿ ಅಥವಾ ನಮ್ಮ ಇಲಾಖೆಯಲ್ಲಿ ತಾವು ಪಡಿಬೇಕು. ಈಗಲಿಂದಾನೇ ಅದಕ್ಕೆ ತಯಾರಿ ಮಾಡ್ಕೋಬೇಕು ಅಂತಕ್ಕಂಥದ್ದು. ಯಾಕಂದ್ರೆ ಅದಕ್ಕೆ ಹಲವಾರು ಮಾನದಂಡಗಳಿದಾವೆ. ಆ ಮಾನದಂಡಗಳನ್ನ ಪೂರೈಸಿದ್ರೆ ಮಾತ್ರ ತಾವು ಅದರಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಸಮಯದ ಕೊರತೆ ಇರೋದ್ರಿಂದ ಇತ್ತೀಚೆಗೆ ತಾನೇ ಲಂಡನ್ ಪ್ರವಾಸ ಮುಗಿಸಿ ಬಂದಿದ್ದೇನೆ ಮತ್ತು ನಮ್ಮ ಹಲವಾರು ಸಾರ್ವಜನಿಕ ವಿಶ್ವವಿದ್ಯಾಲಯಗಳ ಕುಲಪತಿಗಳು ಒಂದು ತಂಡ ಲಂಡನ್ ಪ್ರವಾಸ ಮುಗಿಸಿ ಈಗ ವಾಪಸ್ ಬಂದಿದ್ದಾರೆ. ಒಂದು ಸಿಹಿ ಸುದ್ದಿಯನ್ನ ನಾನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಬಯಸ್ತೇನೆ. ಬ್ರಿಟಿಷ್ ಕೌನ್ಸಿಲ್ನ ಸಹಕಾರದೊಂದಿಗೆ ಒಂದು ಹೊಸ a new initiative has been Taken now between Global Wales and Karnataka government. It is going to be announced shortly. This is a innovative partnership between Welsh universities and the universities of Karnataka. ಇದರಲ್ಲಿ ಸುಮಾರು ಮೂವತ್ತಾರು ಸಾವಿರ ಪೌಂಡ್ನ ಒಂದು ಸಹಾಯ ಕೊಡ್ತಕ್ಕಂಥದ್ದಿದೆ ವಿಶ್ವವಿದ್ಯಾಲಯಗಳಿಗೆ. ಇದರಲ್ಲಿ ವಿಭಿನ್ನವಾದಂಥ ವಿಷಯಗಳ ಬಗ್ಗೆ ಅಧ್ಯಯನ ಮಾಡ್ತಕ್ಕಂಥದ್ದಕ್ಕೆ ಒಂದೊಂದು ವಿಶ್ವವಿದ್ಯಾಲಯ ಕೂಡ ತನ್ನ ಪಾಲನ್ನು ಕೊಡಬೇಕಾಗತ್ತೆ. ಸುಮಾರು ನಾಲ್ಕು ಸಾವಿರದ ಆರುನೂರು ಪೌಂಡ್ ಅನ್ನು ಅವರು ಕೂಡ ವಿನಿಯೋಗ ಮಾಡಬೇಕಾಗತ್ತೆ. ಇದರಲ್ಲಿ the areas of priority digital transformation, net zero, green energy, decarbonisation, agritech and rural economy, creative industries and media, ಇವತ್ತು population health and biotechnology, materials and manufacturing, ವಿಶೇಷವಾಗಿ ಸೆಮಿಕಂಡಕ್ಟರ್ಸ್. ಇವೆಲ್ಲ ವಿಷಯಗಳಲ್ಲಿ ಇವತ್ತು ಒಡಂಬಡಿಕೆಯನ್ನ ಸುಮಾರು ಎಂಟು ಒಂಬತ್ತು ವಿಶ್ವವಿದ್ಯಾಲಯಗಳ, ನಮ್ಮ ರಾಜ್ಯದ ವಿಶ್ವವಿದ್ಯಾಲಯಗಳ ಮುಖಾಂತರ ಮಾಡ್ತಾ ಇದ್ದೇವೆ. ಇವತ್ತು ಉನ್ನತ ಶಿಕ್ಷಣ ಉದ್ಯೋಗ ಆಧಾರಿತವಾಗಿ ಆಗ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಬಯಕೆ. ಹಲವಾರು ಇವತ್ತು ನಾವು ಪ್ರಯತ್ನಗಳನ್ನು ಮಾಡಿದ್ದೇನೆ. ನಾನು ಸಮಯದ ಅಭಾವದಿಂದ ಅದನ್ನೆಲ್ಲ ಮತ್ತೊಮ್ಮೆ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ನಾನು ಇವೆಲ್ಲ ತಮ್ಮ ಪದವಿ ಪಡೆದ ನಂತರ ತಕ್ಷಣ ತಮಗೆ ಉದ್ಯೋಗ ಲಭ್ಯ ಆಗ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಕೌಶಲ್ಯಕ್ಕೆ ಮತ್ತು ಇವತ್ತಿನ ಆಧುನಿಕ ತಂತ್ರಜ್ಞಾನವನ್ನ ಅಳವಡಿಸಿಕೊಂಡು ತಾವು ತಮ್ಮ ಬದುಕನ್ನ ಕಟ್ಟಬೇಕು, ಈ ದೇಶವನ್ನ ಕಟ್ಟತಕ್ಕಂಥದ್ದಕ್ಕೆ ತಮ್ಮ ಅಮೂಲ್ಯ ಪಾತ್ರವನ್ನ ತಾವು ವಹಿಸಬೇಕು ಅಂತಕ್ಕಂಥದ್ದನ್ನ ಗಮನದಲ್ಲಿಟ್ಕೊಂಡು ಈ ಕ್ರಮಗಳನ್ನ ತೆಗೆದುಕೊಂಡಿದ್ದೇವೆ. ಇವತ್ತು ಸಾಧಕರನ್ನ ಇವತ್ತು ಅವರಿಗೆ ನಾವು ಗೌರವ ಡಾಕ್ಟರೇಟ್ ಅನ್ನ ನಾವು ಕೊಟ್ಟಿದ್ದೇವೆ. ಮಾದೇಗೌಡರನ್ನ ನಾನು ನೋಡಿದ್ದೇನೆ. ಎರಡ್ ಸಾವಿರದ ನಾಲ್ಕರಲ್ಲಿ ನಾನು ಪ್ರಥಮ ಬಾರಿ ಶಾಸಕರಾದಂತ ಸಂದರ್ಭದಲ್ಲಿ ಅವರು ವಿಧಾನ ಪರಿಷತ್ ಸದಸ್ಯರಾಗಿದ್ದರು. ಸರಳ ಸಜ್ಜನಿಕೆಗೆ ಹೆಸರುವಾಸಿಯಾಗಿರ್ತಕ್ಕಂಥವ್ರು ಮಾದೇಗೌಡರು ಮತ್ತು ಅವರ ಹಲವಾರು ಸಾಧನೆಗಳ ಬಗ್ಗೆ ಇವತ್ತು ಅಲ್ಲಿ ನಮ್ಮ ಮುಂದೆ ಹೇಳಿದ್ದಾರೆ. ಅದೇ ರೀತಿ ಪ್ರಸನ್ನ ಅವರು ಸಹ ಅವರ ಒಂದು ವೃತ್ತಿಯಲ್ಲಿ ಇವತ್ತು ಅವರ ಸಾಧನೆಗಳು ಯಾವ ರೀತಿ ಇದೆ ಅಂತಕ್ಕಂಥದ್ದು. ಇವರು ಜೊತೆಗೆ ನಮ್ಮ ವಿಧಾನ ಪರಿ ವಿಧಾನಸಭೆಯ ಅಧ್ಯಕ್ಷರು ಯು ಟಿ ಖಾದರ್ ಶರೀಫ್ ಅವರು, ಖಾದರ್ ಫರೀದ್ ಅವರು, ಅವರು ನಮ್ಮ ಜೊತೆಯಲ್ಲೇ ಪ್ರಥಮ ಬಾರಿ ಶಾಸಕರಾದರು. ಇವತ್ತು ಅವರು ಬಹಳ ಅತ್ಯುತ್ತಮವಾಗಿ ಸಾರ್ವಜನಿಕ ಜೀವನದಲ್ಲಿ, ಬದುಕಿನಲ್ಲಿ ಅವರದೇ ಆದಂತಹ ಒಂದು ಸಾಧನೆಯನ್ನ ಮಾಡಿರ್ತಕ್ಕಂಥದ್ದನ್ನ ನಾವು ನೆನೆಸ್ಕೊಳ್ತಾ, ಇವರೆಲ್ಲರ ಮಾರ್ಗದರ್ಶನ ಮತ್ತು ಬಹಳಷ್ಟು ಜನ ನಮ್ಮ ಮುಂದೆ ಸಾಧಕರು ಇವತ್ತು ನಮ್ಮ ಕನ್ನಡಿಗರೇ. ಇವತ್ತು ಇವತ್ತು ಈ ಕಾರ್ಯಕ್ರಮದ ವಿಶೇಷ ಆಹ್ವಾನಿತರು ಅಥವಾ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ನಮ್ಮ ಪ್ರೊಫೆಸರ್ ಅವರು ಏನು ಇವತ್ತು ಆ ಆ, ರಕ್ಷಣಾ ಮಂತ್ರಾಲಯದಲ್ಲಿ ಕೆಲಸ ಮಾಡಿದ್ದಾರೆ. ಅವರ ಇವರೆಲ್ಲರ ಪ್ರಹ್ಲಾದ್ ರಾಮ್, ಡಾಕ್ಟರ್ ಪ್ರಹ್ಲಾದ್ ರಾಮರಾವ್ ಅವರು, ಇವರೆಲ್ಲರೂ ನಮಗೆ ಸ್ಫೂರ್ತಿ ಆಗ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ, ತಮ್ಗೆಲ್ಲರಿಗೂ ಮತ್ತೊಮ್ಮೆ ಪೋಷಕರಿಗೆ ವಿಶೇಷವಾಗಿ ತಮ್ಮ ಮಕ್ಕಳ ಮೇಲೆ ತಾವಿಟ್ಟಿರ್ತಕ್ಕಂಥ ನಂಬಿಕೆ, ವಿಶ್ವಾಸಕ್ಕೆ ಇವತ್ತು ತಾವು ಬಹಳ ಸಂತೋಷದಿಂದ ಈ ಗಳಿಗೆಯನ್ನು ತಾವು ಆನಂದಿಸ್ತಾ ಇದ್ದೀರಾ ಅಂತ ನಾನು ಭಾವಿಸಿ, ಈ ಇವತ್ತು ಪದವಿ ಮತ್ತು ಸ್ನಾತಕೋತ್ತರ ಪದವಿ, ಡಾಕ್ಟರೇಟ್ ಅನ್ನ, ಪಿ ಎಚ್ ಡಿ ಅನ್ನ ಪಡೆದಿರ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ತಮ್ಮ ಭವಿಷ್ಯತ್ತು ಒಳ್ಳೇದಾಗ್ಲಿ, ಉಜ್ವಲ ಭವಿಷ್ಯ ತಮ್ಮ ಎದುರಿಗಿದೆ, ಅದನ್ನ ಸದ್ಬಳಕೆ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.